ಸಾಕಷ್ಟು ಕುತೂಹಲ ಕೆರಳಿಸಿರುವಂತಹ ವಿಧಾನಸೌಧದಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಈಗಾಗಲೇ ಆರಂಭ ಆಗಿದೆ. ಶಾಸಕಾಂಗ ಸಭೆಗೆ ಕೆಲ ಬಂಡಾಯ ಶಾಸಕರು ಆಗಮಿಸಿದ್ದಾರೆ. ಅತೃಪ್ತ ಶಾಸಕ ಪ್ರತಾಪ್ ಗೌಡ. ವೀಕ್ಷಕರೇ, ಈಗಾಗಲೇ ವಿಧಾನಸೌಧದಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಆರಂಭ ಆಗಿದೆ. ತಾವು ಕೂಡ ಗಮನಿಸ್ತಾ ಇದ್ದೀರಿ, ಕಾಂಗ್ರೆಸ್ ಶಾಸಕರು ಒಬ್ಬೊಬ್ಬರೇ ವಿಧಾನಸೌಧದ ಬಾಗಿಲನ್ನ ಪ್ರವೇಶ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀರಿ. ಅತೃಪ್ತ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ಈಗಾಗಲೇ ಪ್ರತ್ಯಕ್ಷರಾಗಿದ್ದಾರೆ. ಗಣೇಶ್ ಹುಕ್ಕೇರಿ ಅವರು ಕೂಡ ಪ್ರತ್ಯಕ್ಷರಾಗಿದ್ದಾರೆ. ಅಮರೇಗೌಡ ಬಯ್ಯಾಪುರ, ಆನಂದ್ ಸಿಂಗ್ ಕೂಡ ಇವತ್ತಿನ ಶಾಸಕ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹಾಜರಾಗ್ತಾ ಇದ್ದಾರೆ, ಭಾಗಿಯಾಗ್ತಾ ಇದ್ದಾರೆ. ಆದರೆ ಇನ್ನುಳಿದಂತೆ ಈಗ ramesh jarkiholi ಅವನ ಟೀಮ್ ಭಾಗಿಯಾಗ್ತಾರಾ? ಅಲ್ಲಿಯ ಅತೃಪ್ತರು siddaramaiah ನವರ ಬ್ರಹ್ಮಾಸ್ತ್ರಕ್ಕೆ ಬಲಿಯಾಗ್ತಾರಾ ಅಥವಾ ಅವರು ಯಾವ ನಿರ್ಧಾರ ಯಾವ ರೀತಿ ಮಾಡಿಸುತ್ತೆ ಅನ್ನೋದನ್ನು ಕೂಡ ಕುತೂಹಲದಿಂದ ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಈ ಮುಂಚೆ ಕೂಡ ಸಾಕಷ್ಟು ದಿನಗಳಿಂದ ಬಂಡಾಯದ ಬಾವುಟವನ್ನು ಹಾರಿಸಿರುವಂತಹ ಗೋಕಾಕ್ ಸಾಹುಕಾರ್ ಅಂತ ಕರೆಸಿಕೊಳ್ಳುವಂಥ ramesh jarkiholi ಅವರು ಈಗಾಗಲೇ ಸಾಕಷ್ಟು ಅಸಮಾಧಾನಗಳನ್ನ ಹೊರಹಾಕಿದ್ದನ್ನು ನಾವೀಗಾಗಲೇ ನೋಡ್ತಾ ಇದ್ದೇವೆ. ಈ ನಡುವೆ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಯಾವ ರೀತಿಯಾದಂಥ ನಿರ್ಧಾರ ಕೈಗೊಳ್ತಾರೆ ಅನ್ನೋದನ್ನು ಕೂಡ ಗಮನಿಸಬೇಕಾಗಿದೆ. ramesh jarkiholi, ಮಹೇಶ್ ಕುಮಟಳ್ಳಿ, ಉಮೇಶ್ ಜಾಧವ್ ಗೈರಾಗ್ತಾ ಇದ್ದಾರಾ? ಗೈರಾಗುವ ಅತೃಪ್ತ ಶಾಸಕರ ವಿರುದ್ಧ ಕ್ರಮ ಕೈಗೊಳ್ತಾರಾ siddaramaiah? ಶಾಸಕತ್ವ ಸ್ಥಾನ ಅನರ್ಹಗೊಳಿಸ್ತಾರಾ ಸಿಎಲ್ಪಿ ಅಧ್ಯಕ್ಷ siddaramaiah ಅನ್ನುವ ಪ್ರಶ್ನೆಗೆ ಈಗ ಉತ್ತರ ಸಿಗಬೇಕಾಗಿದೆ. ಒಟ್ನಲ್ಲಿ ಶಾಸಕಾಂಗ ಪಕ್ಷದ ಸಭೆ ಮುಕ್ತಾಯಗೊಂಡ ನಂತರ ಏನೆಲ್ಲ ನಿರ್ಧಾರಗಳನ್ನ ಕೈಗೊಂಡ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಕೂಡ ರವಾನೆಯಾಗಲಿದೆ. ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಮತ್ತು ವಿಶ್ಲೇಷಣೆಯನ್ನ ನೀಡ್ತಾರೆ ನನ್ನ ಜೊತೆ ಲೈವ್ ಜಾಯ್ನ್ ಆಗ್ತಾ ಇರುವಂತಹ ನಮ್ಮ political correspondent Shivakumar Johalli. S Shivu, ಈಗ ಅತೃಪ್ತ ಶಾಸಕರು ಸಭೆಗೆ ಚಕ್ಕರೇನೋ ಆಗ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಮೂಡಿಸಿದೆ. ಆದ್ರೆ siddaramaiah ನವರು ಹೇಳಿದ ಪ್ರಕಾರ ಗೈರಾದಂತಹ ಶಾಸಕರಿಗೆ ಅನರ್ಹತೆಯ ಬಾಣವನ್ನ ಬಿಡುವಂತಹ ಬ್ರಹ್ಮಾಸ್ತ್ರ ಪ್ರಯೋಗವನ್ನು ಮಾಡುವಂತಹ ಸಂದರ್ಭ ಎಷ್ಟರ ಮಟ್ಟಿಗೆ ಒದಗಿದೆ ಅಂತ ಅನ್ಸುತ್ತೆ ಅಟ್ this moment?
ಖಂಡಿತವಾಗ್ಲೂ ರಾಘವ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಧಾನಸೌಧದ ಕಾನ್ಫರೆನ್ಸ್ ಹಾಲ್ನಲ್ಲಿ ಮಾಜಿ ಸಿಎಂ siddaramaiah ನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಪ್ರಾರಂಭವಾಗುತ್ತೆ. ಈಗಾಗಲೇ ಶಾಸಕರು ಕೂಡ ಈಗಾಗಲೇ ಸಭೆಗೆ ಆಗಮಿಸ್ತಾ ಇದ್ದಾರೆ. ಪ್ರಮುಖವಾಗಿ ಏನು ಅತೃಪ್ತ ಬಿಜೆಪಿ ಆಪರೇಷನ್ ಕಮಲಕ್ಕೆ ತುತ್ತಾಗಿರುವಂತಹ ಶಾಸಕರು ಕೂಡ ಈಗ ಸಭೆಗೆ ಆಗಮಿಸ್ತಾ ಇದ್ದಾರೆ. ಪ್ರತಾಪ್ ಗೌಡ ಪಾಟೀಲ್ ಅವರು ಇರ್ಬೋದು, ಜೊತೆಗೆ ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ಮತ್ತೆ ಹರಬೈಲು ಶಿವರಾಮ್ ಹೆಬ್ಬಾರ್ ಅವರು ಕೂಡ ಈಗ ಆಗಮಿಸಿದ್ದಾರೆ. ಆದರೆ ಏನು ಸ ಬಿಜೆ ramesh jarkiholi ಅವರ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂತಹ kampli ganesh ಅವರು, ಅಂದರೆ ಒಂದು ಕಡೆ siddaramaiah ನವರ ಆಪ್ತರು ಗಣೇಶ್ ಅವರು, ಆದರೆ ಅವರು ಇನ್ನೂ ಕೂಡ ಬಂದಿಲ್ಲ. ಯಾಕೆಂದರೆ ಮೂರುವರೆಗೆ ಸಭೆ ಪ್ರಾರಂಭವಾಗಬೇಕಾಗಿತ್ತು. ಎಚ್ ಕೆ ಪಾಟೀಲ್ ಅವರ ಪದಗ್ರಹಣ ಸಮಾರಂಭ ಏನು ಅರಮನೆ ಮೈದಾನದಲ್ಲಿ ನಡೀತಾ ಇತ್ತು. ಎಲ್ಲ ನಾಯಕರು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸೊ ಇದೀಗ ಕಾರ್ಯಕ್ರಮ ಮುಗಿದಿದ್ದು ಈಗ ಎಲ್ಲರೂ ಕೂಡ ಅಲ್ಲಿಗೆ ಜಾಯಿನ್ ಆಗ್ತಾ ಇದ್ದಾರೆ. ಈಗಾಗಲೇ dk shivakumar ಅವರು ಇರ್ಬೋದು, ಜೊತೆಗೆ ಡಿ ಸಿ ಎಂ ಪರಮೇಶ್ವರ್ ಸೇರಿದಂತೆ ಬಹುತೇಕ ಎಲ್ಲ ಶಾಸಕರು ಕೂಡ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಅತೃಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಶಾಸಕರಾಗಿರುವಂತಹ ಸುಬ್ಬಾರೆಡ್ಡಿ, ಅರೆಬೈಲು ಶಿವರಾಮ್ ಹೆಬ್ಬಾರ್, ಬಸನಗೌಡ ದದ್ದಲ್ ಜೊತೆಗೆ ಪ್ರತಾಪ್ ಗೌಡ ಪಾಟೀಲ್ ಅವರು ನಿನ್ನೆಯವರೆಗೂ ಕೂಡ ಅವರು ಯಾರ ಕಣ್ಣಿಗೂ ಕೂಡ ಬಿದ್ದಿರಲಿಲ್ಲ. ಸೊ ಇದೀಗ ಅವರು ಕೂಡ ಶಾಸಕಾಂಗ ಪಕ್ಷದ ಸಭೆಗೆ ಹಾಜರಾಗಿದ್ದಾರೆ. ಸಾಕಷ್ಟು ಕುತೂಹಲ ಈ ಒಂದು ಸಭೆ ಪಡ್ಕೊಂಡಿದ್ದಾರೆ ರಾಘವ್. ಯಾಕೆಂದ್ರೆ ಸಭೆಗೆ ಇನ್ನೂ ಕೂಡ ಸಮಯ ಇರೋದ್ರಿಂದ ಇನ್ನು ಯಾರೆಲ್ಲ ಅತೃಪ್ತರು ಬರ್ತಾರೆ ಅನ್ನುವಂತಹ ಒಂದು ಕಾತುರ ಕೂಡ ಇದೆ. ಅಂದ್ರೆ ಬರ್ತಾರಾ ಇಲ್ಲ ಗೈರಾಗ್ತಾರಾ ಅನ್ನುವಂಥದ್ದು. ಮತ್ತೊಂದು ಕಡೆ ramesh jarkiholi ಅವರ ಜೊತೆ ಗುರುತಿಸ್ಕೊಂಡು ಜೊತೆ ಮುಂಬೈನ ಹೋಟೆಲ್ನಲ್ಲೇ ಉಳಿದಿರುವಂತಹ ಉಮೇಶ್ ಜಾಧವ್ ಅವರು ಇರ್ಬೋದು, ಜೊತೆಗೆ ನಾಗೇಂದ್ರ ಅವರು ನೆನ್ನೆ ಬೆಂಗಳೂರಿಗೆ ಕೋರ್ಟ್ ವಿಚಾರಣೆ ವಿಚಾರಣೆಗಾಗಿ ಬೆಂಗಳೂರಿಗೆ ಬಂದಿದ್ರು ಕೂಡ ಅವರು ಇನ್ನೂ ಕಾಂಗ್ರೆಸ್ ನಾಯಕರ ಒಂದು ಸಂಪರ್ಕಕ್ಕೆ ಸಿಕ್ಕಿಲ್ಲ. ಅಂದ್ರೆ ದಿನೇಶ್ ಗುಂಡೂರಾವ್ ಅವರು ಸತತ ಪ್ರಯತ್ನವನ್ನ ಮಾಡಿದ್ರು ಕೂಡ ಅವರನ್ನ ಇವತ್ತಿನ ಸಭೆಗೆ ಇನ್ವೈಟ್ ಮಾಡೋದಕ್ಕೆ ಅವರು ಕೂಡ ಸಿಕ್ಕಿಲ್ಲ. ಬೆಂಗಳೂರಿನಲ್ಲೇ ಇದ್ರು ಕೂಡ ಇವತ್ತು ನಾಗೇಂದ್ರ ಅವರು ಗೈರಾಗುವಂತ ಒಂದು ಸಾಧ್ಯತೆಗಳು ಕೂಡ ಇವೆ. ಮತ್ತೊಂದು ಕಡೆ ramesh jarkiholi, ಉಮೇಶ್ ಜಾಧವ್ ಮತ್ತೆ ಮಹೇಶ್ ಕುಮಟಳ್ಳಿ ಅವರು ಇನ್ನು ಮುಂಬೈನಲ್ಲೇ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಸೊ ಹೀಗಾಗಿ ಇವತ್ತಿನ ಒಂದು ಸಭೆಗೆ ಈ ಮೂರು ಜನ ಬಹುತೇಕ ಗೈರಾಗುವಂತ ಸಾಧ್ಯತೆಗಳಿವೆ. ಜೊತೆಗೆ ನಾಳೆ ಇಲ್ಲವೇ ನಾಡಿದ್ದು ramesh jarkiholi, ಉಮೇಶ್ ಜಾಧವ್ ಅವರು ರಿಸೈನ್ ಮಾಡುವಂತ ಒಂದು ಸಾಧ್ಯತೆಗಳು ಕೂಡ ನಾವು ತಳ್ಳಿ ಹಾಕುವಂತಿಲ್ಲ ರಾಘವ್. ಸೊ ಇವತ್ತಿನ ಸಭೆಯಲ್ಲಿ ರಾಘವ್ ಇವತ್ತಿನ ಸಭೆಯಲ್ಲಿ ಯಾವ ತೀರ್ಮಾನಗಳನ್ನ ತೆಗೆದುಕೊಳ್ಳಲಾಗುತ್ತೆ ಅನ್ನುವಂಥದ್ರ ಮೇಲೆ ಕಾಂಗ್ರೆಸ್ ಶಾಸಕರ ಅತೃಪ್ತ ಶಾಸಕರೇನಿದ್ದಾರೆ ಅವರ ಒಂದು ಶಾಸಕ ಸ್ಥಾನ ಕೂಡ ನಿರ್ಧಾರವಾಗುತ್ತೆ.
ಓಕೆ
ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ಸಿದ್ಧತೆಯನ್ನು ಕೂಡ ಈಗಾಗಲೇ siddaramaiah ಮತ್ತೆ ಡಿ ಸಿ ಎಂ ಪರಮೇಶ್ವರ್ ಜೊತೆಗೆ dk shivakumar ಹಾಗೆ kpcc ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು ಕೂಡ ಮಾಡ್ಕೊಂಡಿದ್ದಾರೆ. ಒಂದು ವೇಳೆ ಅತೃಪ್ತರು ಯಾರು ಬಯ ಬರ್ತಾರೆ, ಯಾರು ಗೈರಾಗ್ತಾರೆ ಅದನ್ನ ನೋಡಿಕೊಂಡು ಮುಂದಿನ ಒಂದು ಲೆಕ್ಕಾಚಾರವನ್ನು ಹಾಕೋಣ. ಅತೃಪ್ತರು ಗೈರಾಗುವಂತಹ ಶಾಸಕರು ಯಾರಿದ್ದಾರೆ ಅವರು ಪ ಬರೋದೇ ಬರೋದಿಲ್ಲ, ಅವರು ಬಿಜೆಪಿ ಆಪರೇಷನ್ ಕಮಲಕ್ಕೆ ತುತ್ತಾಗಿದ್ದಾರೆ ಅನ್ನುವಂತಹ ನಿರ್ಧಾರದ ಮೇಲೆ ನಾವು ಸ್ಪೀಕರ್ ಅವರನ್ನ ಮುಂದಿಟ್ಟುಕೊಂಡು ಅವರಿಗೆ ಏನು ಶಾಸಕ ಸ್ಥಾನದಿಂದ ಪದಚ್ಯುತಿಗೊಳಿಸುವಂಥ ಒಂದು ಪ್ರಯತ್ನ, ಮತ್ತೊಂದು ಕಡೆ ಅವರನ್ನ ಪ ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಸ್ಥಾನದಿಂದಲೂ ಕೂಡ ಅವರನ್ನ ತೆಗೆಯೋಣ ಅನ್ನುವಂಥ ಒಂದು ನಿರ್ಧಾರವನ್ನು ಕೂಡ ಈಗಾಗಲೇ ಚಿಂತನೆಯನ್ನು ಮಾಡಿದ್ದಾರೆ. ಸೊ ಇವತ್ತಿನ ಸಭೆಗೆ ಯಾರು ಗೈರಾಗ್ತಾರೆ ಅಂಥವರಿಗೆ ಒಂದು ಶಿಸ್ತು ಕ್ರಮದ ಒಂದು ಎಚ್ಚರಿಕೆಯನ್ನು ಕೂಡ ಈಗಾಗಲೇ ರವಾನಿಸಿದ್ರು. ಇವತ್ತು ಅದನ್ನ ತೆಗೆದುಕೊಳ್ಳುವಂತ ಒಂದು ಸಾಧ್ಯತೆಗಳು ಕೂಡ ದಟ್ಟವಾಗಿವೆ ರಾಘವ್.
ಓಕೆ ಶಿವಕುಮಾರ್, ಸದ್ಯದ ಈ ಎಲ್ಲ ಬೆಳವಣಿಗೆಗಳನ್ನ ಗಮನಿಸೋದಾದ್ರೆ ನೀವೆಲ್ಲ ವಿಶ್ಲೇಷಣೆ ಮಾಡ್ತಾ ಇರೋ ಪ್ರಕಾರ ಒಂದು ಕಡೆ ramesh jarkiholi ಮತ್ತು ಅವರ ಆತ್ಮೀಯರು ಚಕ್ಕರಾಗುವಂತ ಸಾಧ್ಯತೆ ಜಾಸ್ತಿ ಇದೆ. ಇನ್ನು ಕೆಲ ಅತೃಪ್ತ ಶಾಸಕರು ಈಗ ಹಾಜರಾಗ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತೊಂದು ವಿಚಾರ, ಪ್ರಮುಖವಾದಂತಹ ಅಂಶವನ್ನು ಗಮನಿಸಬಹುದು. ಯಡಿಯೂರಪ್ಪ ಅವರು ನಮ್ಮ ಎಲ್ಲ ಶಾಸಕರು ಇವತ್ತು ಹಾಜರಾಗ್ತಾರೆ, ಇವತ್ತು ಬೆಂಗಳೂರಿಗೆ ವಾಪಸ್ ಬರ್ತಾರೆ ಅನ್ನೋ ಮಾತುಗಳನ್ನ ಆಡಿದ್ರು. ಆದ್ರೆ ಅದು ಆಗಿಲ್ಲ, ಅದು ಪೋಸ್ಟ್ಪೋನ್ ಆಗಿದೆ. ಅಂದ್ರೆ ಇಲ್ಲಿ ಸಿ ಎಲ್ ಪಿ ಮೀಟಿಂಗ್ ನಲ್ಲಿ ಯಾವ ಶಾಸಕರು ಯಾವ ರೀತಿಯಾದಂತಹ ನಿರ್ಧಾರ ಕೈಗೊಳ್ತಾರೆ ಅನ್ನೋದ್ರ ಮೇಲೆ ಏನಾದ್ರೂ ಡಿಪೆಂಡೆನ್ಸಿ ಇದೆಯಾ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾದ್ರೆ ಬಿಜೆಪಿ ಆಪರೇಷನ್ ಕಮಲ ಅನ್ನುವ ಆರೋಪವನ್ನ ಹೊತ್ತಿರುವಾಗ ಮತ್ತು ಇಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿದಾಗ ಎಲ್ಲೋ ತುಂಬಾನೇ ಇಕ್ವೇಶನ್ಸ್ ಮಿಸ್ ಆಗುವಂತ ಸಾಧ್ಯತೆ ಇದೆ ಅಂತ ಅನ್ಸತ್ತಾ?
ರಾಘವ್, ಖಂಡಿತವಾಗ್ಲೂ ಕೂಡ ಈ ಒಂದು ವಿಚಾರದಲ್ಲಿ ಇನ್ನೂ ಕೂಡ ಕಾಂಗ್ರೆಸ್ ನಾಯಕರು ಮೇಲ್ನೋಟಕ್ಕೆ ಆಪರೇಷನ್ ಕಮಲ ಮುಕ್ತಾಯ ಆಗಿದೆ, ಎಲ್ಲವೂ ಆಪರೇಷನ್ ಕಮಲ ವಿಫಲವಾಗಿದೆ ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿದ್ದಾರೆ. ಆದರೆ ಬಿಜೆಪಿ ನಾಯಕರು ಇನ್ನೂ ಕೂಡ ಆಪರೇಷನ್ ಕಮಲದ ಒಂದು ಪ್ರಯತ್ನವನ್ನ ಮುಂದುವರಿಸಿರುವಂಥದ್ದು ಸಾಕ ಅನುಮಾನಗಳು ಕೂಡ ಇದೆ. ಯಾಕೆಂದ್ರೆ ಅವರ ಶಾಸಕರನ್ನ ಏನು ಗುರ್ಗಾಂವ್ನ ಭಾರತ್ I T C Bharat ರೆಸ್ಟೋರೆಂಟ್ನಲ್ಲಿ ಹೋಟೆಲ್ನಲ್ಲಿ ಇಟ್ಟಿದ್ದಾರೆ. ಇನ್ನೂ ಕೂಡ ಬೆಂಗಳೂರಿಗೆ ಇವತ್ತು ಯಡಿಯೂರಪ್ಪನವರು ಬೆಳಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ರು, ಬೆಂಗಳೂರಿಗೆ ಇವತ್ತು ವಾಪಸ್ ಆಗ್ತಾ ಇದ್ದಾರೆ ನಮ್ಮ ಶಾಸಕರು ಅಂತ. ಆದರೆ ಶಾಸಕರಿಗೆ ಈಗಾಗಲೇ ಇನ್ನೂ ಎರಡು ದಿವಸ ಅಲ್ಲಿ ಉಳಿ ಉಳಿ ಉಳಿಬೇಕು ಅನ್ನುವಂಥ ಒಂದು ಸೂಚನೆಯನ್ನ ಈಗ ಯಡಿಯೂರಪ್ಪನವರು ಪಾಸ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಅಂದ್ರೆ ಇವತ್ತಿನ ಒಂದು ಕಾಂಗ್ರೆಸ್ ಸಿ ಎಲ್ ಪಿ ಮೀಟಿಂಗ್ನಲ್ಲಿ ಯಾವ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗತ್ತೆ, ಜೊತೆಗೆ ಶಾಸಕರನ್ನ ಯಾವ ರೀತಿಯಾದಂಥ ಒಂದು ಶಿಸ್ತು ಕ್ರಮವನ್ನ ಇಲ್ಲಿ ಕೈ ನಾಯಕರು ತೆಗೆದುಕೊಳ್ತಾರೆ, ಅದರ ಮೇಲೆ ಅತೃಪ್ತ ಶಾಸಕರು ಯಾರು ಗೈರಾಗ್ತಾರೆ ಅವರನ್ನ ಮತ್ತೆ ಮನವೊಲಿಸಿ ಅವರನ್ನ ಆಪರೇಷನ್ ಕಮಲಕ್ಕೆ ಮತ್ತೆ ತುತ್ತು ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ಯಡಿಯೂರಪ್ಪನವರು ಮಾಡೋದಕ್ಕೆ ಚಿಂತನೆಯನ್ನ ಮಾಡಿದ್ದಾರೆ. ಈಗಾಗಲೇ ಅವರ ನಿವಾಸದಲ್ಲಿ ಸಭೆಗಳನ್ನು ಕೂಡ ಬೆಳಗ್ಗೆಯಿಂದಲೂ ಕೂಡ ಅವರು ಸಭೆಯನ್ನ ನಡೆಸ್ತಾ ಇದ್ದಾರೆ. ರಾಘವ್
ಓಕೆ ಶಿವಕುಮಾರ್, ಈಗ siddaramaiah ನವರು ಕೂಡ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಮತ್ತು ಅವರ ಪಕ್ಷದ ಅಸ್ತಿತ್ವದ ಪ್ರಶ್ನೆ ಕೂಡ ಆಗಿರುತ್ತೆ, ಸಮ್ಮಿಶ್ರ ಸರ್ಕಾರದ ಅಳಿವು ಉಳಿವಿನ ಪ್ರಶ್ನೆ ಕೂಡ ಆಗಿರುವಂತಹ ಇವತ್ತಿನ ಸಂದರ್ಭದಲ್ಲಿ ಅಟ್ this moment ಈಗಾಗಲೇ siddaramaiah ನವರು ಹೇಳಿದ್ದಾರೆ, ಯಾರೆಲ್ಲ ಅತೃಪ್ತರು ಅಥವಾ ಯಾರು ಇಲ್ಲಿ ಹಾಜರಾಗೋದಿಲ್ವೋ ಅಂತವ್ರಿಗೆಲ್ಲರಿಗೂ ಕೂಡ ಅನರ್ಹತೆಯ ಬ್ರಹ್ಮಾಸ್ತ್ರವನ್ನ ಬೀಸಲಾಗತ್ತೆ, ಕಾನೂನು ಕ್ರಮವನ್ನ ಜರುಗಿಸಲಾಗತ್ತೆ ಅಂತ. ಆದ್ರೆ ಅದು ಹೇಳಿದಷ್ಟು ಸುಲಭ ಇದೆಯಾ? ಕಾಂಗ್ರೆಸ್ಗೆ ಇದರಿಂದ ಆಗುವಂತ ಲಾಭ ನಷ್ಟಗಳ ಲೆಕ್ಕಾಚಾರವನ್ನ ನೋಡೋದಾದ್ರೆ ಈಗ ಅವರ ಎದುರು ಇರುವಂತ ಸವಾಲ್ಗಳೇನು ಅಂತ ಅನ್ಸುತ್ತೆ ಕಾಂಗ್ರೆಸ್ ಪಕ್ಷಕ್ಕೆ?
ರಾಘವ್ ಈ ಒಂದು ವಿಚಾರದಲ್ಲಿ ಈಗ ಸಭೆಗೆ ಯಾವೆಲ್ಲ ಅತೃಪ್ತ ಶಾಸಕರು ಬರ್ತಾರೆ ಅನ್ನುವಂತಹ ಒಂದು ನಿರ್ಧಾರದ ಮೇಲೆ ಮುಂದಿನ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಜೊತೆಗೆ ಈಗಾಗಲೇ ಏನು ಅವರು ಎಲ್ಲರೂ ಕೂಡ ಸಭೆಗೆ ನೀವು ಬರಲೇಬೇಕು ಅನ್ನುವಂತಹ ಒಂದು ಇನ್ವಿಟೇಷನ್ ಅನ್ನು ಇನ್ವೈಟ್ ಅನ್ನ ಮಾಡಲಾಗಿತ್ತು. ಅದರಲ್ಲಿ ಸಾಕಷ್ಟು ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದ್ರು. ಪಕ್ಷ ಒಂದು ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂಥದ್ದನ್ನು ಕೂಡ ಅಲ್ಲಿ ಶಾಸಕರಿಗೆ ಏರುವ ಮೂಲಕ ಶಾಸಕರು ಸಭೆಗೆ ಬರುವಂತೆ ಒಂದು ನೋಟಿಸನ್ನ ಇಶ್ಯೂ ಮಾಡಿದ್ರು. ಆದರೆ ಎಲ್ಲವೂ ಕೂಡ ಹೇಳಿಕೊಂಡಷ್ಟು ಸುಲಭ ಆಗೋದಿಲ್ಲ. ಯಾಕೆಂದ್ರೆ ಶಾಸಕರನ್ನ ಅನರ್ಹಗೊಳಿಸುವಂತ ಅಧಿಕಾರ ಇರುವಂಥದ್ದು ವಿಧಾನಸಭೆಯ ಸ್ಪೀಕರ್ ರಮೇಶ್ ಕುಮಾರ್ ಅವರಿಗೆ ಮಾತ್ರ.
ಎಸ್
ಸೊ ಇಲ್ಲಿ ಮತ್ತೊಂದು ಕಡೆ ಪಕ್ಷದ ಒಂದು ನಿಲುವೇನಿದೆ, ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಅವರನ್ನ ಪಕ್ಷ ವಿರೋಧಿ ಧೋರಣೆಯ ಹಿನ್ನೆಲೆಯಲ್ಲಿ ಅವರನ್ನ ವಜಾಗೊಳಿಸಬಹುದೇ ಬಿಟ್ಟರೆ ಶಾಸಕತ್ವದಿಂದ ಅವರನ್ನ ಅನರ್ಹಗೊಳಿಸುವಂತ ಒಂದು ಅಧಿಕಾರ ಇಲ್ಲಿ ಶಾಸಕಾಂಗ ಪಕ್ಷದ ನಾಯಕರಿಗೂ ಇಲ್ಲ, ಜೊತೆಗೆ kpcc ಅಧ್ಯಕ್ಷರಿಗೂ ಇಲ್ಲ. ಆದರೆ ರಮೇಶ್ ಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ನಾಯಕರೇ ಆಗಿರೋದ್ರಿಂದ ಅವರ ಮೂಲಕ ಬೇರೆ ರೀತಿಯಾಗಿ ಅಂದರೆ ಪಕ್ಷ ವಿರೋಧಿ ಧೋರಣೆಯನ್ನು ತೋ ತೋರ್ತಾ ಇದ್ದಾರೆ, ಮತ್ತೆ ತಮ್ಮ ಶಾಸಕಾಂಗ ಪಕ್ಷದ ಸಭೆಗೆ ಕೂಡ ಅವರು ಬಂದಿಲ್ಲ ಅನ್ನುವಂತಹ ಒಂದು ಆರೋಪಗಳನ್ನು ಅವರ ಮೇಲೆ ಹೊರಿಸಿ ಸ್ಪೀಕರ್ ಅವರಿಂದ ಪರೋಕ್ಷವಾಗಿ ಅವರ ಮೇಲೆ ಕಾನೂನು ಸಮರವನ್ನ ಸಾರುವಂತ ಒಂದು ಪ್ರಯತ್ನವನ್ನ ಈಗ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಸೊ ಇದರಲ್ಲೂ ಕೂಡ ಕೆಲವೊಂದು ತಾಂತ್ರಿಕ ಅಂಶಗಳು ಕೂಡ ಇವೆ. ಅಂದ್ರೆ ಸ್ಪೀಕರ್ ಅವರು ಏಕಾಏಕಿ ಆ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಬಹುದಾ ಹೇಗೆ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸುತ್ತೆ Raghav.
Okay, absolutely right. Thank you very much Shivakumar.